ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? I think ಅಂದ್ಕೊಳ್ತೀನಿ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರಲಿ. ಸೊ ಪ್ಲೀಸ್ ಯಾರ್ಯಾರು ವೀಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಸೊ ನೋಡಿ, ಇವತ್ತು ನಮ್ಮ ಮನೇಲಿ ಪಿತೃಪಕ್ಷ ಪೂಜೆ ಮಾಡ್ತಿದ್ದೀರಿ. ಸೊ ಹಾಗಾಗಿ ವಿಡಿಯೋ ಇವತ್ತೊಂದು ಅದೇ ಆಗಿರುತ್ತೆ, ಬೇರೆ ಏನೂ ಇರಲ್ಲ, ಪೂಜೆದಷ್ಟೇ ಹಾಕಿರ್ತೀನಿ. ಸೊ ಪ್ಲೀಸ್ ಯಾರ್ಯಾರು ಹೇಗೆ ಹೇಗೆ ಮಾಡ್ತೀರಾ ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸಿ. ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿದೆ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಬೇರೆ ಥರ ಮಾಡ್ತೀರಾ ಅನ್ನೋದನ್ನ ತಿಳಿಸಿ. ಸೊ ನಮ್ಮ ತಾತ ಇದು, ನಮ್ಮ ಮಾವರಪ್ಪ, ನಮ್ಮ ಹಸ್ಬೆಂಡ್ಗೆ ತಾತ ಆಗಬೇಕು. ಸೊ ಅವ್ರ ಮೊಮ್ಮಗನೇ ಪೂಜೆ ಮಾಡ್ತಿರೋದು. ನಮ್ಮ ತಾತಗೆ ಮೊಮ್ಮಕ್ಕಳಂದರೆ ತುಂಬ ಇಷ್ಟ, ಅವರಿಬ್ಬರು ಮೊಮ್ಮಕ್ಕಳಂದ್ರೂ ತುಂಬ ಇಷ್ಟ. ನಮ್ಮ ಮೈದ ಮತ್ತು ನಮ್ಮ ಹಸ್ಬೆಂಡು ಅವರಿಬ್ಬರು ಮೊಮ್ಮಕ್ಕಳು ಇರೋದು. ತುಂಬ ಇಷ್ಟಪಡ್ತಾಯಿದ್ರಂತೆ. ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಬೇಗ ಮದುವೆ ಮಾಡಿ, ಹದಿನಾರು ವರ್ಷಕ್ಕೆ ಹೇಳ್ತಿದ್ರಂತೆ ಮದುವೆ ಮಾಡು ಮದುವೆ ಮಾಡು ಅಂತ ನಮ್ಮ ಮಾವರ್ಗೆ ಹೇಳ್ತಿದ್ರಂತೆ. ಬಟ್ ಅವ್ರ ಮದುವೆ ನೋಡ್ದಿರೇ ತಾತ ಬೇಗ ಹೋದರು. ತುಂಬ ಒಳ್ಳೆ ತಾತನಂತೆ, ತುಂಬ ಇಷ್ಟ ನಮ್ಮ ಹಸ್ಬೆಂಡ್ಗೆ ಅವ್ರ ತಾತ ಅಂದರೆ. ಸೊ ನೋಡಿ, ಆ ತಾತಗೆ ಒಬ್ಬಟ್ಟು ಓ ಎಲ್ಲ ಮಾಡಿದ್ದೀರಿ, ಪಾಯಸ ಮತ್ತು ವಡೆ ಮತ್ತು ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಕಬಾಬು ಇವೆಲ್ಲ ಮಾಡಿದ್ದೀರಿ. ಮಾಡಿ ಎಲ್ಲ ತಳಗೆ ಹಾಕಿಕ್ಕಿದ್ದೀರಿ. ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಪೂಜೆಗೆ ಅದೆಲ್ಲ ಇಡಬೇಕಾಗುತ್ತೆ. ಸೊ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾರೆ ಅವರೇ, ನಮ್ಮ ಹಸ್ಬೆಂಡೇ. ಪಾಪ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ಅವ್ರ ತಾತನ ನೋಡ್ಬಿಟ್ಟು. ಸೊ ಬೇಗ ಹೋದ್ರಲ್ವ, ಮದುವೆ ನೋಡ್ಬೇಕು ಅಂದ್ಕೊಂಡೇ ಇದ್ದರು. ಸೊ ಹಾಗಾಗಿ ಸೊ ಆ್ಯಕ್ಚುಲಿ ನಮ್ಮ ಮನೇಲೆಲ್ಲ ನಮ್ಮೂರ ಸೈಡ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಮ್ಮಮ್ಮ ಮಾಡ್ತಿದ್ದಿದ್ದು ಇದಕ್ಕೆ ಮಾತ್ರ, ಯುಗಾದಿಗೆ ಮತ್ತು ಇದು ಬರುತ್ತಲ್ಲ ನೆಕ್ಸ್ಟು ಏನಪ್ಪ ಅದು ಸ್ವಲ್ಪ ಬೇಗ ಬಾಯಿಗೆ ಬರೋದಿಲ್ಲ, ಏನಪ್ಪ ದಸರಾ ಮತ್ತು ಯುಗಾದಿಗೆ ಆಗ್ತಿದ್ದಿದ್ದು. ಸೊ ಬಟ್ ಇಲ್ಲಿ ಪಿತೃಪಕ್ಷ ಮಾಡ್ತಾರೆ. ಅಲ್ಲಿ ನಮ್ಮೂರಲ್ಲೂ ಬೇರೆಯವರೆಲ್ಲ ಮಾಡ್ತಾರೆ, ಬಟ್ ನಾವು ಯುಗಾದಿಗೆ ಮಾತ್ರ ಮಾಡ್ತೀರಿ ಅಷ್ಟೇ, ಬೇರೆ ದಿನ ಎಲ್ಲ ಮಾಡೋಕ್ಕೋಗಲ್ಲ. ಯುಗಾದಿ ತಪ್ಪಿದ್ರೆ ದಸರಾಗೆ ಹಾಕ್ತೀರಿ. ಸೊ ನೀವೆಲ್ಲ ಯಾವಾಗಂತ ಹೇಳಿ. ಫೈನಲಿ ನಮ್ಮ ಹಸ್ಬೆಂಡು ತೆಂಗಿನಕಾಯಿ ಎಲ್ಲ ಹೊಡ್ಕೊಬಂದರು. ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಸಾಂಬ್ರಾಣಿ ಕಡ್ಡಿ ಮೇಲೆ ಇಟ್ಬಿಟ್ಟಿದ್ರು. ಸೊ ನಮ್ಮ ಅತ್ತೆ ಉದುರುತ್ತೇನೋ ಅಂದ್ಬಿಟ್ಟು ತಟ್ಟೆ ಇಡೋಕೆ ಬಂದರು. ಏನಾಗಲ್ಲ ಬಿಡು ಅಂದರು. ಆಮೇಲೆ ನಮ್ಮ ಹಸ್ಬೆಂಡ್ ತೆಂಗಿನಕಾಯಿ ಹೊಡ್ಕೊಬಂದು ನೀರು ಮೇಲೆ ಹಾಕಿದ್ರು. ಪೂಜೆ ಎಲ್ಲ ಆಯಿತು. ಸೊ ಊಟನೂ ತಿನ್ನಬೇಕಾಗಿತ್ತು, ಹೊಟ್ಟೆ ತುಂಬ ಹಸಿತಿತ್ತು. ಸೊ ಹಾಗಾಗಿ ಪೂಜೆ ಮುಗ್ದಿದ ತಕ್ಷಣ ಮತ್ತೆ ನೀರೇನೋ ಶಲಮ್ ಕೊಡ್ತಾರಂತೆ, ಅದನ್ನೆಲ್ಲ ಕೊಟ್ಟು ಆದಮೇಲೆ ಊಟ ಸ್ಟಾರ್ಟ್ ಮಾಡಬೇಕು. ಸೊ ಅದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ. ಅವತ್ತು ತುಂಬ ಟಯರ್ಡಾಗಿತ್ತು. ಸೊ ಹಾಗಾಗಿ ವಿಡಿಯೋ ಏನು ಮಾಡೋಕ್ಕಾಗಿಲ್ಲ, ಪೂಜೆ ಒಂದೇ ಮಾಡಿದ್ದು.
ನನಗೂ ತುಂಬ ಬೇಜಾರಾಯಿತು, ಊಟದ್ದು ಅದೆಲ್ಲ ಮಾಡ್ಬೋದಾಗಿತ್ತು. ಸೊ ಅಷ್ಟಿರಲಿಲ್ಲ. ನಾನು ಕ್ಲಾಸ್ಗೆ ಹೋಗಿದ್ದೆ, ನಮ್ಮ ಅತ್ತೆನೆಲ್ಲ ರೆಡಿ ಮಾಡಿದರು. ನಾನೇನು ಮಾಡಿಲ್ಲ, ನಮ್ಮ ಅತ್ತೆನೆಲ್ಲ ಮಾಡಿರೋದು ಅಡುಗೆಗಳು. ಸೊ ಹಾಗಾಗಿ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಮಗ ನೋಡಿ ಸಾಂಬ್ರಾಣಿದಲ್ಲಿ ಆಟ ಆಡ್ತಾ ಇದ್ದಾನೆ. ಮಕ್ಕಳಿಗೆ ಆಟ ಅಲ್ವಾ, ಇನ್ನು ಮತ್ತೇನು ಮಾಡ್ತಿದ್ದಾರೆ. ಸೊ ಒಂದು ಬೇಜಾರಾಗುತ್ತೆ ಈ ಥರ ಪೂಜೆ ಮಾಡುವಾಗ ಅದೆಲ್ಲ ಸುಮ್ಮನೆ ನೆನೆಸ್ಕೊಳ್ಳೋದು. ಸೊ ನಮ್ಮ ಅಪ್ಪನೂ ನಮಗಿಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ನಮ್ಮ ತಂದೆ ಇದ್ದಿದ್ದರೆ ನಾವು ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿದ್ರೆ ಏನೋ ಗೊತ್ತಿಲ್ಲ. ಬಟ್ ನಾನು ಹುಟ್ಟಿದ ಮುಂಚೆನೇ ನಮ್ಮ ತಂದೆನೂ ತೀರೋದ್ರಂತೆ. ನನಗೂ ಗೊತ್ತಿಲ್ಲ, ನಮ್ಮ ತಂದೆ ಮುಖ ಇದುವರೆಗೂ ನಾವು ನೋಡಿಲ್ಲ, ನಾನು ನೋಡಿಲ್ಲ. ಫೋಟೋದಲ್ಲಿ ಅಷ್ಟೇ ನಾನು ನೋಡಿರೋದು ನಮ್ಮ ತಂದೆ ಫೋಟೋ. ಅದೇ ಅದು ನಮ್ಮ ತಂದೆ ಫೋಟೋ ಯಾವುದ್ರಲ್ಲಿದೆ ಅಂದರೆ ನಮ್ಮದು ವೋಟರ್ I ಡಿದಲ್ಲಿ ತೆಗ್ಸಿ ತೊಳ್ಸಿರೋದು ಅಷ್ಟೇ ನಮ್ಮ ತಂದೆ ಫೋಟೋ. ಅದು ಈಗ ಮಾ ಪೂಜೆಗಂತ ಸುಮ್ಮನೆ ತೊಳ್ಸ್ಕೊಂಡು ಇಟ್ಕೊಂಡಿದ್ದೀರ ಅಷ್ಟೇ. ಸೊ ನೆಕ್ಸ್ಟು ನಾನು ಪೂಜೆ ಮಾಡ್ತಿದ್ದೀನಿ ತಾತಗಂತ, ತಾತ ಮನೇಲಿ ಎಲ್ರನ್ನೂ ಚೆನ್ನಾಗಿ ಇಟ್ಕೊಳ್ಳಿ ಅಂತ. ಸೊ ಹಿರಿಯರಲ್ವ, ಸೊ ಹಾಗಾಗಿ ಹಿರಿಯರನ್ನ ಒಂದು ಸ್ವಲ್ಪ ಏನಾದರೂ ಮಾಡ್ತಾರೆ. ಸೊ ಹಾಗಾಗಿ ಸಾಂಬ್ರಾಣಿ ಎಲ್ಲ ಆಯಿತು, ಹೊಟ್ಟೆ ಹಸಿತಿತ್ತು, ನೀರೆಲ್ಲ ಶಲಮೆ ಕೊಟ್ಟು ಬೇಗ ತಿನ್ನೋಣ ಅಂತ ಎಲ್ಲ ಬೇಗ ಬೇಗ ಮಾಡ್ತಿದ್ರಿ. ಸೊ ಅಕ್ಕಪಕ್ಕದವ್ರು ಎಲ್ಲ ಬಂದು ಸಾಂಬ್ರಾಣಿ ಎಲ್ಲ ಹಾಕಿ ಹೋದರು. ಸೊ ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಾ ಎಲ್ರಿಗೂ ತುಂಬ thank you. ಇದು ಪಿತೃಪಕ್ಷ ಪೂಜೆ ಅಷ್ಟೇ ನಾನು ವಿಡಿಯೋ ಮಾಡಿರೋದು, ಬೇರೆ ಯಾವುದು ವಿಡಿಯೋ ಮಾಡಿಲ್ಲ. ಇದರಲ್ಲಿ ಏನೇನು ಅಡುಗೆ ಮಾಡಿದ್ದಾರೆ ಅದೆಲ್ಲ ಇನ್ನೂ ತುಂಬ ಇಡ್ತಾರೆ, ಸ್ವೀಟ್ಸು ಎವ್ವಿ ಇಡ್ತಾರೆ, ಅದೆಲ್ಲ ಏನು ಅವ್ರು ತಿನ್ನಲ್ಲ, ಸುಮ್ಮನೆ ನಮ್ಮ ಇದಕ್ಕೋಸ್ಕರ ಅಷ್ಟೇ ಇಡೋದು. ಸೊ ಹಾಗಾಗಿ ಇಕ್ಕೆಲ್ಲ ಏನಕ್ಕೆ ವೇಸ್ಟ್ ಮಾಡೋದು ಸುಮ್ಮನೆ ಅಂದ್ಬಿಟ್ಟು ಅಡುಗೆಗಳಲ್ಲಿ ಮಾತ್ರ ನಾವು ಇಡ್ತೀರ ಅಷ್ಟೇ. ಬೇರೆ ಸ್ವೀಟ್ಸ್ ಅದೆಲ್ಲ ಇಡ್ತೀರಿ ಯಾವ ಈ ಬಟ್ ಈ ಸಲ ಇಟ್ಟಿಲ್ಲ ಅಷ್ಟೇ. ಅದು ತರಿಸಿದ್ರು ಬಟ್ ಇಟ್ಟಿಲ್ಲ, ಇಷ್ಟೇ ಸಾಕು ಅಂದ್ಬಿಟ್ಟು. ಎಷ್ಟು ಇದ್ರೂ ನಾವೇ ಅಲ್ವಾ ತಿನ್ನೋದು. ಸೊ ಹಾಗಾಗಿ ತಾತ ಯಾರ್ಯಾರು ವಿಡಿಯೋ ನೋಡ್ತೀರೋ ತುಂಬ thank you, bye bye, take care.